ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಅಲ್ಪಸಂಖ್ಯಾತ ಮುಸ್ಲಿಮರ ಪವಿತ್ರ ಹಬ್ಬವಾದ ಈದ್ ಉಲ್ ಫಿತರ್ ರಂಜಾನ್ ಹಬ್ಬದ ಆಚರಣೆ ಪ್ರಯುಕ್ತ ಶಿವಮೊಗ್ಗ ಜಿಲ್ಲೆಯ ಸಾಗರ ನಗರದಲ್ಲಿ ಮುಸ್ಲಿಮರಿಂದ ಸಾಮೂಹಿಕ ಪ್ರಾರ್ಥನೆ ನಡೆಯಿತು. ಕಳೆದ ಒಂದು ತಿಂಗಳಿನಿಂದ ಉಪವಾಸ ವೃತ್ತ ಕೈಗೊಂಡು ಬುಧವಾರ ಚಂದ್ರನ ದರ್ಶನವಾಗುತ್ತಿದ್ದಂತೆಯೇ ಖರ್ಜೂರ ಸೇವಿಸುವುದರ ಮೂಲಕ ಉಪವಾಸ ಅಂತ್ಯಗೊಳಿಸಿದರು. ಗುರುವಾರ ನಗರದ ಈದ್ಗಾ ಮೈದಾನದಲ್ಲಿ ನಗರದ ಹಲವು ಬಡಾವಣೆಗಳ ಸಾವಿರಾರು ಮಂದಿ ಮೆರವಣಿಗೆಯಲ್ಲಿ ಆಗಮಿಸಿ ಧರ್ಮಗುರುಗಳು, ಮೌಲ್ವಿಗಳ ಸಮ್ಮುಖದಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಬೆಳಗ್ಗೆ ಸ್ಥಳೀಯ ಪ್ರಾರ್ಥನಾ ಮಂದಿರದಲ್ಲಿ ನಮಾಜ್ ಮುಗಿಸಿದ ಮುಸ್ಲಿಮರು 8 ಗಂಟೆಯಿಂದಲೇ ಈದ್ಗಾ ಮೈದಾನದತ್ತ ಆಗಮಿಸಿ ತೊಡಗಿದರು. ಪ್ರತಿಯೊಬ್ಬರೂ ಹೊಸ ಉಡುಪು ಧರಿಸಿ ಬೈಕು, ಕಾರು ಹಾಗೂ ಇತರೆ ವಾಹನಗಳಲ್ಲಿ ಬರುತ್ತಲೇ 8:45 ಸುಮಾರಿಗೆ ಸಹಸ್ರಾರು ಮಂದಿ ಒಟ್ಟುಗೂಡಿದರು. ನಂತರ ಧಾರ್ಮಿಕ ಗುರುಗಳು ವಿಶೇಷ ಪ್ರಾರ್ಥನೆ ಪಠಣ ಮಾಡುತ್ತಿದ್ದಂತೆಯೇ ಮೈದಾನದಲ್ಲಿ ಸೇರಿದ ಎಲ್ಲರೂ ಏಕಕಾಲದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಸಾಮೂಹಿಕ ಪ್ರಾರ್ಥನೆ ಮುಕ್ತಾಯವಾದ ಬಳಿಕ ಒಬ್ಬರಿಗೊಬ್ಬರು ಅಪ್ಪಿಕೊಂಡು ಈದ್ ಮುಬಾರಕ್, ಈದ್ ಮುಬಾರಕ್ ಎನ್ನುತ್ತಾ ಶುಭಾಶಯ ಹೇಳುತ್ತಿದ್ದರು. ರಂಜಾನ್ ಆಚರಣೆ ವೇಳೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಲಾಗಿತ್ತು.
ಅಸ್ಸಲಾಮು ಅಲೈಕುಮ್. ಸಮಸ್ತ ಸಾಗರ ಮುಸ್ಲಿಂ ಸಮಾಜ ಹಾಗೂ ಹಿಂದೂ ಬಾಂಧವರಿಗೆ ಇವತ್ತಿನ ರಂಜಾನ್ ಹಬ್ಬ ಶುಭಾಶಯಗಳನ್ನು ನಮ್ಮ ಅಂಜುಮನ್ ಸಂಸ್ಥೆಯಿಂದ ನಾವು ಇವತ್ತು ಕೋರ್ತಾ ಇದ್ದೀವಿ. ಶಾಂತಿ ಸೌಹಾರ್ದತೆ ಇಂದ ಬಾಳುವಂಥ ಒಂದು ಹೆಜ್ಜೆಯನ್ನು ಇಟ್ಟು ನಾವು ಎಲ್ಲರೂ ಬಾಳೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ನನ್ನ ಮಾತು ಮುಗಿಸ್ತೀನಿ.